Welcome back to AYUSH and Akanksha YouTube channel. ಇವತ್ತು ನಾನು ನನ್ನ ಮಲ್ಲಿಗೆ ತೋಟದಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡಲು ಬಂದಿದ್ದೇನೆ. ತುಂಬ ದಿನಗಳಿಂದ ತುಂಬ ಹೂವು ಆಗ್ತಾ ಇತ್ತು, ನನಗೆ ಸಮಯನೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಸ್ವಲ್ಪ ಕ್ಲೀನಿಂಗನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟು ದಿನ ನನಗೆ 2 ಅಟ್ಟೆಯ ತನಕ ಹೂವು ಆಗ್ತಾ ಇತ್ತು, ನಂತರ ಕ್ರಮೇಣ ಕಡಿಮೆ ಆಗುತ್ತಾ ಇವತ್ತು ನನ್ನ ಗಿಡದಲ್ಲಿ ಒಂದು ಚೆಂಡು 2 ಸಾಲಿನಷ್ಟು ಹೂವು ಆಗಿದೆ ಅಂತ ಹೇಳ್ಬಹುದು. ಹಾಗಾಗಿ ನನಗೆ ಸ್ವಲ್ಪ ಈಗ ಸಮಯ ಸಿಕ್ಕಿದೆ. ನೋಡಿ, ಕ್ಲೀನ್ ಮಾಡಿದ ನಂತರ ಹೇಗಾಗಿದೆ ಅಂತ. ತುಂಬ ಏನು ಕ್ಲೀನ್ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೇನೆ ನೋಡಿ. ಹಾಗೆ ನನ್ನ ಇವತ್ತಿನ ಮಲ್ಲಿಗೆ ಗಿಡಗಳು ನೋಡಿ ಯಾವ ರೀತಿ ಇದೆ ಅಂತ. ಮಧ್ಯ ಮಧ್ಯದಲ್ಲೆಲ್ಲ ಕಳೆ ಗಿಡಗಳಿತ್ತು, ಅದನ್ನೆಲ್ಲ ತೆಗೆದಿದ್ದೇನೆ. ಹಾಗೆ ಪಾಟ್ನಲ್ಲಿ ಇದ್ದಂತಹ ಸ್ವಲ್ಪ ಸ್ವಲ್ಪ ಕಳೆ ಗಿಡಗಳನ್ನು ತೆಗೆದಿದ್ದೇನೆ. ಎಲ್ಲ ಗಿಡಗಳನ್ನು ಒಂದೇ ಸಲ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಹಾಗಾಗಿ ಸ್ವಲ್ಪ ಸ್ವಲ್ಪವೇ ಕ್ಲೀನಿಂಗನ್ನು ಮಾಡಿದ್ದೇನೆ. ಇಲ್ಲಿ ನೀವು ನನ್ನ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣವನ್ನು ಗಮನಿಸ್ತಾ ಇರಬಹುದು, ಸ್ವಲ್ಪ ಹಳದಿ ಆಗ್ತಾ ಇದೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಏನಾದರೂ ಗೊಬ್ಬರವನ್ನು ಹಾಕಲೇಬೇಕಾಗ್ತದೆ. ಒಂದು ತಿಂಗಳ ಹಿಂದೆ ನಾನು ನೆಲಗಡಲೆ ಹಿಂಡಿಯನ್ನು ನೆನೆಸಿ ಅದರ ನೀರನ್ನು ಹಾಕಿದ್ದೆ. ಈ ಬಾರಿಯೂ ಕೂಡ ನಾನು ನೆಲಗಡಲೆ ಹಿಂಡಿಯನ್ನೇ ಹಾಕ್ತೇನೆ, ಯಾಕಂದರೆ ಮಳೆಗಾಲದಲ್ಲಿ ಇದನ್ನು ಹಾಕಲಿಕ್ಕೆ ಆಗುವುದಿಲ್ಲ. ಬಿ ಸ್ಟಾರನ್ನು ಮಳೆಗಾಲದಲ್ಲಿ ಹಾಕಬಹುದು. ಈ 2 kg ನೆಲಗಡಲೆ ಹಿಂಡಿಯನ್ನು ನಾನು ನೆನೆಸಿದ್ದೆ. ಹಾಗೆ ನೆಕ್ಸ್ಟ್ ಡೇ ಅಂದರೆ ಇವತ್ತು ನೋಡಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವತ್ತು ನನಗೆ ಇದನ್ನು ಹಾಕಲಿಕ್ಕೆ ಆಗಲಿಲ್ಲ, ನಾಳೆ ಇದನ್ನು ಹಾಕ್ತೇನೆ. ಹಾಗಾಗಿ ದಿನಕ್ಕೆ 2 ಬಾರಿ ಇದನ್ನು ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರ್ತೇನೆ. ನಾಳೆ ಇದನ್ನು ಗಿಡಗಳಿಗೆ ಹಾಕುವಾಗ 2 ಪಟ್ಟು ನೀರನ್ನು ಹಾಕಿ ಗಿಡಗಳಿಗೆ ಒಂದೊಂದು ಮಗ್ಗಿನಷ್ಟು ಹಾಕ್ತೇನೆ. ಅಂದರೆ ಸಾಧಾರಣವಾಗಿ 50 ಗಿಡಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸಿ ನಾನು ಗಿಡಗಳಿಗೆ ಹಾಕ್ತೇನೆ. ಈಗ ಇದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೇನೆ. ಇವತ್ತು ನಾನು ಈ ವಿಡಿಯೋ ಮಾಡಲು ಮುಖ್ಯವಾದ ಉದ್ದೇಶ ಏನಂದರೆ, ಮೊನ್ನೆ ಈ ಗಿಡವನ್ನು ನಾನು ಕಟ್ಟಿಂಗ್ ಮಾಡಿದ್ದೇನೆ. ಅಂದರೆ ಉದ್ದವಾಗಿ ಬೆಳೆದಿತ್ತು ಅಂತ ನಾನು ಅದನ್ನು ಫುಲ್ಲು ಟ್ರಿಮ್ ಮಾಡಿದ್ದೆ. ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಹಾಗೆ ಈ ಗಿಡ ಈಗ ಹೇಗಾಗಿದೆ ಅನ್ನುವುದನ್ನು ತೋರಿಸಲು ನಾನು ಇವತ್ತಿನ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಟ್ರಿಮ್ ಮಾಡಿದಾಗ ಈ ರೀತಿ ಇದ್ದ ಗಿಡದಲ್ಲಿ ಸ್ವಲ್ಪ ದಿನದಲ್ಲಿ ಚಿಗುರುಗಳು ಬರಲು ಪ್ರಾರಂಭವಾಯಿತು. ಇದು ಸ್ವಲ್ಪ ದಿನಗಳ ಹಿಂದೆ ತೆಗೆದಂತಹ ವಿಡಿಯೋ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಚಿಗುರುಗಳು ನಿಮಗೆ ಕಾಣಿಸ್ತಾ ಇರಬಹುದು, ಹಸಿರಾದ ಒಂದು ಡಾಟ್ ರೀತಿಯಲ್ಲಿ ಇದೆ ನೋಡಿ. ಕೆಲವೊಂದು ಎಲೆಗಳು ಹಾಗೇ ಇದೆ, ನಾನು ಕಟ್ ಮಾಡಿರಲಿಲ್ಲ, ಆ ಎಲೆಗಳು ಹಾಗೇ ಇದೆ. ಹಾಗೆ ಕೆಲವೊಂದು ಚಿಗುರುಗಳು ಚಿಕ್ಕದಾಗಿತ್ತು, ಅದು ಸ್ವಲ್ಪ ದೊಡ್ಡದಾಗಿದೆ. ಹಾಗೆ ತುಂಬಾ ಚಿಗುರುಗಳು ಬರಲು ಪ್ರಾರಂಭವಾಗಿತ್ತು. ಹಾಗೆ ಸ್ವಲ್ಪ ದಿನದ ನಂತರ ನೋಡಿ ಈ ರೀತಿಯಾಗಿ ಅದರ ಒಂದು ಬೆಳವಣಿಗೆ ಹೊಂದಿತ್ತು. ನೋಡಿ, ಇಲ್ಲಿ ಕೂಡ ನಿಮಗೆ ಕಾಣಿಸ್ತಾ ಇರಬಹುದು, ಚಿಗುರುಗಳು ಸ್ವಲ್ಪ ದೊಡ್ಡದಾಗಿತ್ತು. ಇದು ಕೂಡ 3-4 ದಿನದ ಹಿಂದಿನ ಒಂದು ವಿಡಿಯೋ. ನಾನು ಟ್ರಿಮ್ ಮಾಡಿ ತುಂಬ ದಿನ ಏನೂ ಆಗಲಿಲ್ಲ, ಸಾಧಾರಣ ಒಂದು 15 ದಿನ ಆಗಿರಬಹುದು. ಈ ವಿಡಿಯೋದಲ್ಲಿ ನಿಮಗೆ ಚಿಗುರುಗಳು ದೊಡ್ಡದಾಗಿ ಕಾಣಿಸ್ತಾ ಇದೆ ನೋಡಿ. ಅಂದರೆ ತುಂಬ ಏನೂ ದೊಡ್ಡದಾಗಿಲ್ಲ, ಸ್ವಲ್ಪ ದೊಡ್ಡದಾಗಿದೆ.
ಈಗ ಸರಿಯಾಗಿ ಕಾಣಿಸ್ತಾ ಇದೆ. ಪ್ರತಿಯೊಂದು ಭಾಗದಲ್ಲೂ ಕೂಡ ಹೊಸ ಹೊಸ ಚಿಗುರುಗಳು ಬರ್ತಾ ಇದೆ. ಈಗ ಇಲ್ಲಿ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇರಬಹುದು, ನಾನು ಕಟ್ ಮಾಡಿದಾಗ ಯಾವ ರೀತಿ ಇತ್ತು, ಹಾಗೆ ಈಗ ಯಾವ ರೀತಿ ಅದರ ಬೆಳವಣಿಗೆ ಹೊಂದುತ್ತಾ ಇದೆ ಅಂತ. ಇಲ್ಲಿಯೂ ಕೂಡ ಸ್ವಲ್ಪ ಚಿಗುರುಗಳು ಬರಲು ಪ್ರಾರಂಭವಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ಹಸಿರಾದ ಒಂದು ಡಾಟ್ಗಳು ಕಾಣಿಸ್ತಾ ಇದೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನೋಡಿ. ಸ್ವಲ್ಪ ದಿನಗಳಲ್ಲಿ ಈ ಭಾಗದಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತದೆ. ಆಗ ಗಿಡದ ತುಂಬ ಎಲೆಗಳು ಬರ್ತದೆ. ಹೀಗೆ ಗಿಡದ ತುಂಬ ಎಲೆಗಳು ಬಂದಾಗ ಗಿಡಗಳು ಬುಷಾಗಿ ಕಾಣಿಸ್ತದೆ. ಮೊದಲು ಅದು ಉದ್ದಕ್ಕೆ ಬೆಳೆದಿತ್ತು, ಈಗ ನೋಡಿ ಗಿಡದ ತುಂಬ ಎಲೆಗಳು ಬರ್ತಾ ಇದೆ. ನಾನು ಈ ಗಿಡವನ್ನು ಟ್ರಿಮ್ ಮಾಡಿದ ಕೂಡಲೇ ಗಿಡದ ಬುಡದ ಮಣ್ಣನ್ನು ಬಿಡಿಸಿಕೊಂಡು ಅದಕ್ಕೆ ಗೊಬ್ಬರವನ್ನು ಹಾಕಿದ್ದೆ. ಇದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ತೋರಿಸಿದ್ದೆ. ಹೀಗೆ ನಾವು ಗಿಡವನ್ನು ಟ್ರಿಮ್ ಮಾಡಿದ ಕೂಡಲೇ ಗೊಬ್ಬರವನ್ನು ಹಾಕಿ ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿದಾಗ ಮಾತ್ರ ಗಿಡಗಳಲ್ಲಿ ಈ ರೀತಿಯಾಗಿ ಒಳ್ಳೆಯ ಚಿಗುರುಗಳು ಬರ್ತದೆ. ನಾವು ಅದನ್ನು ಟ್ರಿಮ್ ಮಾಡಿ ಹಾಗೆ ಇಟ್ಟಾಗ ಗಿಡಗಳಲ್ಲಿ ಚಿಗುರು ಬರುವುದು ತುಂಬ ಕಡಿಮೆ ಅಂತ ಹೇಳಬಹುದು. ಹಾಗೆ ಇದೇ ಗಿಡ ಇವತ್ತು ಯಾವ ರೀತಿಯಾಗಿದೆ ಅಂತ ತೋರಿಸ್ತೇನೆ. ಆ ಚಿಕ್ಕ ಚಿಕ್ಕ ಚಿಗುರುಗಳು ದೊಡ್ಡದಾಗಿದೆ ನೋಡಿ, ಎಲೆಗಳೆಲ್ಲ ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಹೀಗೆ ಗಿಡದ ತುಂಬ ನಿಮಗೆ ಎಲೆಗಳು ಕಾಣಿಸ್ತಾ ಇರಬಹುದು. ಹಾಗೆ ಈಗ ಇನ್ನೂ ಕೂಡ ಹೊಸ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗಿದೆ ನೋಡಿ. ಇಲ್ಲೆಲ್ಲವೂ ಕೂಡ ಚಿಗುರುಗಳು ಬಂದಿದೆ. ಮೊನ್ನೆ ಇದು ಸ್ವಲ್ಪ ಡಾಟ್ ಆಗಿ ಕಾಣಿಸ್ತಾ ಇತ್ತು, ಅಂದರೆ ನಾನು ಫಸ್ಟ್ ವಿಡಿಯೋ ತೋರಿಸಿದಾಗ ಅದರಲ್ಲಿ ಕೇವಲ ಹಸಿರು ಡಾಟ್ ಅಲ್ಲಿ ಇತ್ತು. ಇವತ್ತು ನೋಡಿ ಆ ಡಾಟೇ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಹಾಗೆ ಸ್ವಲ್ಪ ದಿನದಲ್ಲಿ ಇದರಲ್ಲಿ ಹೂವು ಕೂಡ ಆಗ್ತದೆ. ಆದರೆ ನಾನು ಇದರಲ್ಲಿ ಹೂವು ಬರಲು ಬಿಡೋದಿಲ್ಲ, ಸ್ವಲ್ಪ ಇದು ಇನ್ನೂ ಬುಷ್ ಆಗಬೇಕು. ಹಾಗಾಗಿ ಇದನ್ನು ನಾನು ಸ್ವಲ್ಪ ಕಟ್ ಮಾಡಬೇಕು, ಅಂದರೆ ಎಲೆಗಳ ತುದಿಯನ್ನು ನಾನು ಕಟ್ ಮಾಡ್ತೇನೆ. ಯಾವ ರೀತಿ ಅದನ್ನು ಕಟ್ ಮಾಡುವುದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಇದೆಲ್ಲವೂ ಕೂಡ ಹೊಸದಾಗಿ ಬಂದಂತಹ ಚಿಗುರು. ಹಾಗೆ ನಾನು ಗಿಡವನ್ನು ಟ್ರಿಮ್ ಮಾಡುವಾಗ ಕೆಲವೊಂದು ಎಲೆಗಳನ್ನು ಇಟ್ಟಿದ್ದೆ. ಈ ಎಲೆ ಹಾಗೆ ಇತ್ತು, ಇದು ಹಳೆಯ ಎಲೆ. ಆ ಎಲೆಯ ನಡುವೆ ಒಂದು ಚಿಗುರು ಬರ್ತಾ ಇದೆ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಈ ರೀತಿಯಾಗಿ ಚಿಗುರು ಬಂದರೆ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ ಅಂತ. ಹಾಗೆ ಮೊಗ್ಗು ಕೂಡ ಬಂದಿದೆ ನೋಡಿ. ಇದೆಲ್ಲವೂ ಕೂಡ ಹೊಸದಾಗಿ ಬಂದಂತಹ ಚಿಗುರುಗಳು. ಹೀಗೆ ಹತ್ತಿರ ಹತ್ತಿರ ಚಿಗುರು ಬಂದರೆ ಗಿಡಗಳು ಬುಷಾಗಿ ಕಾಣಿಸ್ತದೆ ನೋಡಿ. ಇಲ್ಲೆಲ್ಲವೂ ಕೂಡ ಹೊಸ ಹೊಸ ಚಿಗುರುಗಳು ಬಂದಿದೆ. ಹಾಗೆ ಈ ಸೈಡ್ನಲ್ಲೂ ಕೂಡ ಚಿಗುರು ಬರಲು ಪ್ರಾರಂಭವಾಗಿದೆ ನೋಡಿ. ಇಲ್ಲೆಲ್ಲವೂ ಕೂಡ ಚಿಗುರು ಬರಲು ಪ್ರಾರಂಭವಾಗಿದೆ. ಈ ರೀತಿಯಾಗಿ ನಾವು ಉದ್ದಕ್ಕೆ ಬೆಳೆದಂತಹ ಗಿಡವನ್ನು ಟ್ರಿಮ್ ಮಾಡಿ ಬುಷಾಗಿ ಮಾಡಬಹುದು. ನಾನು ಈ ಗಿಡವನ್ನು ಟ್ರಿಮ್ ಮಾಡಿ ವಿಡಿಯೋವನ್ನು ಹಾಕಿದ ದಿನ ಯಾರೆಲ್ಲ ನಿಮ್ಮ ಗಿಡವನ್ನು ಕಟ್ ಮಾಡಿರ್ತೀರಾ, ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿಯ ಬೆಳವಣಿಗೆ ಹೊಂದುತ್ತಾ ಇರ್ತದೆ. ಹಾಗೆ ಈ ಎಲೆ ಸ್ವಲ್ಪ ಉದ್ದಕ್ಕೆ ಬೆಳೆದಿತ್ತು, ಹಾಗಾಗಿ ನಾನು ಇದನ್ನು ಕೂಡ ಕಟ್ ಮಾಡಿದ್ದೇನೆ. ಅಂದರೆ ಒಂದೇ ಲೆವೆಲ್ ಆಗಿ ನಾವು ಇಟ್ಟುಕೊಂಡಾಗ ಆ ಗಿಡ ಚೆನ್ನಾಗಿ ಕಾಣಿಸ್ತದೆ, ಬುಷಾಗಿ ಕಾಣಿಸ್ತದೆ. ಹಾಗಾಗಿ ಉದ್ದಕ್ಕೆ ಬೆಳೆದಂತಹ ಎಲೆಯನ್ನು ನಾವು ಆಗಾಗ ಕಟ್ ಮಾಡಿ, ಹಾಗೆಯೇ ಸ್ವಲ್ಪ ದೊಡ್ಡದಾದ ಚಿಗುರನ್ನು ಕೂಡ ಸ್ವಲ್ಪ ದಿನಗಳ ಕಾಲ ನಾವು ಕಟ್ ಮಾಡ್ತಾ ಇರಬೇಕು. ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ.
ನಾಳೆ ನಾನು ನನ್ನ ಎಲ್ಲ ಮಲ್ಲಿಗೆ ಗಿಡಗಳಿಗೆ ನೆಲಗಡಲೆ ಹಿಂಡಿಯ ನೀರನ್ನು ಹಾಕ್ತೇನೆ. ಹಾಗೆ ಇದಕ್ಕೂ ಕೂಡ ನಾನು ಅದೇ ನೀರನ್ನು ಹಾಕ್ತೇನೆ. ಯಾಕಂದರೆ ಇದಕ್ಕೆ ಏನಾದರೂ ಗ್ರೋತ್ ಆಗಲಿಕ್ಕೆ ಫರ್ಟಿಲೈಸರ್ ಹಾಕಲೇಬೇಕಾಗ್ತದೆ. 15 ದಿನಕ್ಕೊಮ್ಮೆ ನಾವು ಇದಕ್ಕೆ ಏನಾದರೂ ಬುಡಕ್ಕೆ ಹಾಕಿದಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಸ್ವಲ್ಪ ದಿನಗಳ ಕಾಲ ಆ ರೀತಿಯಾಗಿ ಮಾಡಬೇಕು. ನಾನು ಆವಾಗ ಚಿಗುರನ್ನು ಕಟ್ ಮಾಡ್ತಾ ಇರಬೇಕು ಅಂತ ಹೇಳಿದೆ. ಅದು ಯಾವ ರೀತಿ ಅಂತ ಈಗ ತೋರಿಸ್ತೇನೆ ನೋಡಿ. ನೋಡಿ, ಇದರಲ್ಲಿ 3 ಎಲೆ ಬಂದಿದೆ ಹೊಸ ಚಿಗುರಾಗಿ. ಹಾಗೆ ಇಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗಿದೆ. ನಾನು ಇಲ್ಲಿಗೆ ಕಟ್ ಮಾಡ್ತಾ ಇದ್ದೇನೆ ನೋಡಿ. ನೀವು ಹೊಸದಾಗಿ ನಟ್ಟಂತಹ ಗಿಡದ ಚಿಗುರನ್ನು ಕೂಡ ಇದೇ ರೀತಿಯಾಗಿ ಕಟ್ ಮಾಡಬೇಕು. ಗಿಡವನ್ನು ನಟ್ಟು 3 ತಿಂಗಳ ತನಕ ಇದೇ ರೀತಿಯಾಗಿ ಚಿಗುರನ್ನು ಕಟ್ ಮಾಡ್ತಾ ಇರಬೇಕು. ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಇಲ್ಲಿ ಟ್ರಿಮ್ ಮಾಡಿದಂತಹ ಗಿಡದ ಚಿಗುರನ್ನು ಕಟ್ ಮಾಡ್ತಾ ಇದ್ದೇನೆ. ನೀವು ಹೊಸದಾಗಿ ಗಿಡವನ್ನು ನಟ್ಟಾಗಲೂ ಕೂಡ ಇದೇ ರೀತಿಯಾಗಿ ಕಟ್ ಮಾಡೋದು. ಹೊಸದಾಗಿ ನಟ್ಟಂತಹ ಗಿಡದ ಚಿಗುರನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ ಕಮೆಂಟ್ನಲ್ಲಿ ಒಬ್ಬರು ಕೇಳಿದರು. ಹಾಗಾಗಿ ಅವರು ಕೂಡ ಈ ವಿಡಿಯೋವನ್ನು ನೋಡಬಹುದು. ಹಾಗೆ ನಾನು ಈ ಚಿಕ್ಕ ಚಿಕ್ಕ ಚಿಗುರನ್ನು ಕಟ್ ಮಾಡ್ತಾ ಇಲ್ಲ, ಇದು ತುಂಬಾ ಚಿಕ್ಕದಾಗಿದೆ. ಸ್ವಲ್ಪ ದೊಡ್ಡದಾದ ನಂತರ 1 ಎಲೆ ಅಥವಾ 2 ಎಲೆ ಅದರಲ್ಲಿ ಇಟ್ಟು ಉಳಿದಂತಹ ಭಾಗವನ್ನು ಕಟ್ ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಗಿಡದಲ್ಲಿ 1 ಎಲೆ ಇಡಬಹುದು. ಸ್ವಲ್ಪ ನಿಮಗೆ ಚಿಕ್ಕದಾಗಿ ಕಾಣಿಸಿದರೆ 2 ಎಲೆ ಗಿಡದಲ್ಲೇ ಇಟ್ಟು ಉಳಿದಂತಹ ಭಾಗವನ್ನು ಕಟ್ ಮಾಡಬೇಕು. ಸ್ವಲ್ಪ ದಿನದಲ್ಲಿ ನಾವು ಕಟ್ ಮಾಡಿದಂತಹ ಭಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ. ಹೊಸದಾಗಿ ಬಂದಂತಹ ಚಿಗುರನ್ನು ಕೂಡ ಇದೇ ರೀತಿಯಾಗಿ ಕಟ್ ಮಾಡಬೇಕು. 2-3 ಬಾರಿ ಇದೇ ರೀತಿಯಾಗಿ ಮಾಡಿದಾಗ ಗಿಡಗಳು ಬುಷ್ ಆಗಿ ಬರ್ತದೆ. ನಾನು ಆವಾಗಲೇ ಹೇಳಿದಂತೆ ಚಿಕ್ಕ ಗಿಡಗಳಿಗೂ ಕೂಡ ಇದೇ ರೀತಿಯಾದ ಒಂದು ಪ್ರೊಸೆಸ್ ಅಂತ ಹೇಳಬಹುದು. ನಾವು 3 ತಿಂಗಳ ಕಾಲ ಈ ಚಿಗುರು ಬಂದ ಹಾಗೆ ಇದೇ ರೀತಿಯಾಗಿ ಅದನ್ನು ಕಟ್ ಮಾಡ್ತಾ ಬಂದರೆ ಗಿಡಗಳು ಚೆನ್ನಾಗಿ ಬರ್ತದೆ. ಉದ್ದಕ್ಕೆ ಬೆಳೆದಂತಹ ಮಲ್ಲಿಗೆ ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ಅದರಲ್ಲಿ ಯಾವ ರೀತಿಯಲ್ಲಿ ಚಿಗುರು ಬಂದಿದೆ, ಹಾಗೆ ಅದನ್ನು ಯಾವ ರೀತಿಯಲ್ಲಿ ಕಟ್ ಮಾಡಿ ಗಿಡವನ್ನು ಬುಷ್ ಆಗಿಸಬೇಕು ಅಂತ ಇಂದಿನ ಈ ವಿಡಿಯೋದಲ್ಲಿ ನೀವೆಲ್ಲರೂ ನೋಡಿರ್ತೀರಾ. ಹಾಗೆ ಚಿಕ್ಕ ಚಿಕ್ಕ ಗಿಡಗಳಿಗೂ ಕೂಡ ಇದೇ ರೀತಿಯಾದ ಒಂದು ಪ್ರೊಸೆಸ್ ಅಂತ ಹೇಳಿದ್ದೇನೆ. ನೀವು ಇದನ್ನು ಟ್ರೈ ಮಾಡಿ 2ರಿಂದ 3 ಬಾರಿ ಹೊಸದಾಗಿ ಬಂದಂತಹ ಚಿಗುರನ್ನು ಇದೇ ರೀತಿಯಾಗಿ ಕಟ್ ಮಾಡ್ತಾ ಬನ್ನಿ. ಆಗ ಖಂಡಿತವಾಗಿಯೂ ನಿಮ್ಮ ಗಿಡಗಳು ಬುಷ್ ಆಗಿ ಬೆಳೀತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಗಿಡಗಳಲ್ಲಿ ಒಳ್ಳೆಯ ಇಳುವರಿ ಸಿಗ್ತದೆ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋದಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ತುಂಬ ಜನರು ನಾನು ಹಾಕುವಂತಹ ಮಲ್ಲಿಗೆ ಕೃಷಿಯ ವಿಡಿಯೋವನ್ನು ನೋಡ್ತಾ ಇರ್ತೀರಾ, ಹಾಗೆ ಈ ವಿಡಿಯೋವನ್ನು ಕೂಡ ತುಂಬ ಜನರು ನೋಡ್ತಾ ಇದ್ದೀರಾ. ಆದರೆ ಕೆಲವರು ಮಾತ್ರ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದಾರೆ. ಒಂದು ವೇಳೆ ನೀವು ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಇವಾಗಲೇ ಸಬ್ಸ್ಕ್ರೈಬನ್ನು ಮಾಡಿ. ಹಾಗೆ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅಂದರೆ ಗಂಟೆಯ ರೀತಿಯಲ್ಲಿದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಆಪ್ಷನನ್ನು ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋವನ್ನು ಹಾಕಿದರೂ ಕೂಡ ನೀವು ನೋಡಬಹುದು. ನಾನು ಯಾವುದೇ ವಿಡಿಯೋವನ್ನು ಹಾಕಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆಗ ನೀವು ಅದರಿಂದ ನನ್ನ ವಿಡಿಯೋಸ್ಗಳನ್ನು ನೋಡಬಹುದು.
ಹಾಗೆ ನೀವು ಕೆಲವೊಮ್ಮೆ ಕಮೆಂಟಲ್ಲಿ ಕೆಲವೊಂದು ಕ್ವಶನನ್ನು ಕೇಳಿರ್ತೀರ, ನಾನು ಅದರ ಬಗ್ಗೆ ವಿಡಿಯೋವನ್ನು ಮಾಡಿರ್ತೇನೆ. ನನಗೆ ಪ್ರತಿಯೊಬ್ಬರಿಗೂ ನಾನು ಮಾಡಿದಂತಹ ವಿಡಿಯೋದ ಲಿಂಕನ್ನು ಕಳಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಬಟನನ್ನು ಕ್ಲಿಕ್ ಮಾಡಿದಾಗ ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ನಿಮಗೆ ತಲುಪ್ತದೆ, ಅಂದರೆ ನೋಟಿಫಿಕೇಷನ್ ಬರ್ತದೆ. ನೀವು ಕೇಳಿದಂತಹ ಪ್ರಶ್ನೆಗೆ ನಾನು ಆ ವಿಡಿಯೋದಲ್ಲಿ ಆನ್ಸರ್ ಮಾಡಿದ್ದಲ್ಲಿ ನೀವು ಅದನ್ನು ನೋಡಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.